ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಬಾಂಗುಡೆ ಮೀನು ಸಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ ಹಾಕೋಬೇಕು, ಜೀರಿಗೆ, ಕೊತಂಬರಿ ಸೊಪ್ಪು, ಈರುಳ್ಳಿ, ಹುಣಸೆಹಣ್ಣನ್ನು ಎತ್ತಿಟ್ಕೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ನೆನೆಸಿಟ್ಕೋಬೇಕು. ಹುಣಸೆ ರಸನೂ ಹಾಕೋಬೇಕು. ಮತ್ತು ಸಾರಿಗೆ ಬೇಕಾಗಿರೋಷ್ಟು ತೆಂಗಿನಕಾಯಿ, ಮೂರು ಟೊಮೊಟೊ ಇಟ್ಕೊಂಡಿದ್ದೀನಿ. ಮೀನು ಜಾಸ್ತಿ ಇಲ್ಲ ಹಾಗಾಗಿ. ಮತ್ತು ಈರುಳ್ಳಿ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ ಮಸಾಲೆನೆಲ್ಲ ಸಪ್ರೇಟಾಗಿ ರುಬ್ಕೋಬೇಕು. ಬೆಳ್ಳುಳ್ಳಿ ಶುಂಠಿ ಸಪ್ರೇಟು, ಈರುಳ್ಳಿ ಟೊಮೊಟೊ ಸಪ್ರೇಟು, ತೆಂಗಿನಕಾಯಿ ಸಪ್ರೇಟು. ಈಗ ಬಾಂಗಡೆ ಮೀನಿಗೆ ಮಸಾಲೆ ಹಚ್ಚಿಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗರಿ ಗರಿಯಾಗಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸಾರು ಮಾಡಬೇಕಾದ್ರೆ ಅದನ್ನು ಹಾಕಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈಗ ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಬೇಕಾಗಿರೋಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಒಂದು ನಾಲ್ಕು ಕಾಳು ಮೆಂತ್ಯಕಾಳನ್ನ ಹಾಕೋಬೇಕು. ಮೆಂತ್ಯಕಾಳು ಹಾಕೊಂಡು ಅದು ಪಟ ಪಟ ಅಂತ ಸಿಡಿಬೇಕಾದ್ರೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಿಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಾ ಇದ್ದಂಗೆ ಒಂದೊಂದೇ ಮಸಾಲೆ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನಾನು ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ. ನಾವೆಲ್ಲರೂ ಮೀನು ಸಾರು ಮಾಡೇ ಮಾಡ್ತೀವಿ ಮನೆ ಒಳಗೆ. ಹೊಳೆ ಮೀನು, ಕೆರೆ ಮೀನು ಮತ್ತು ಸಮುದ್ರದ ಮೀನು, ಯಾವುದೇ ಮೀನು ಸಾರು ಮಾಡಿದ್ರೂ ಫ್ರೈ ಮಾಡಬೇಕಾದ್ರೆ ಫ್ರೈಗಳು ಉಳಿದೋಗ್ಬಿಡುತ್ತೆ. ಉಳಿದೋದಾಗ ಮಾರನೇ ದಿನ ಮತ್ತೆ ಅದು ನಮಗೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಕೆ ಬರೋದಿಲ್ಲ, ಯಾಕೆಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಅವಾಗ ನೀವೇನು ಮಾಡಿ ಅಂತಂದರೆ, ಸಾರು ಮಾಡಿ ಮಾಡಿರ್ತೀವಲ್ವ, ಈ ಫ್ರೈ ಮಾಡಿರೋಂಥ ಮೀನನ್ನು ತೆಗೆದು ಅದಕ್ಕೆ ಹಾಕಿ ಕುದಿಯಕ್ಕೆ ಬಿಡಿ. ಆವಾಗ ನಿಮಗೆ ಸಾರು ಇನ್ನೂ ಟೇಸ್ಟಾಗಿ ಬರುತ್ತೆ. ನೋಡಿ, ಇದು ಡಿಫ್ರೆಂಟ್ ಆಗಿರೋಂಥ ಸಾರು. ಇದು ಬಾಂಗಡೆ ಮೀನಲ್ಲೂ ಮಾಡ್ಬೋದು ಮತ್ತು ಬೇರೆ ಮೀನಲ್ಲೂ ಮಾಡ್ಬೋದು. ನಾನು ಬಾಂಗಡೆ ಮೀನಲ್ಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಖಾರಕ್ಕೆ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ದನಿಯ ಪುಡಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿರೋದಕ್ಕೆ ಮತ್ತು ನಾವು ಮೀನನ್ನು ಕೂಡ ಹಾಕೋದಕ್ಕೆ ನೋಡ್ಬಿಟ್ಟು ಖಾರನ ಹಾಕೊಳ್ಳಿ ನೀವು. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆನೆ ಟೊಮೊಟೊ, ತೆಂಗಿನಕಾಯಿ, ಹುಣಸೆ ರಸ ಎಲ್ಲ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಲವ್ರ ಮನೆಯಲ್ಲಿ ಮೀನು ಸಾರೇ ತಿನ್ನೋದಿಲ್ಲ, ಬರೀ ಮೀನು ಫ್ರೈ ತಿಂತಾರೆ ಅಂತಾರೆ. ಅಂಥವ್ರಿಗೆ ನೀವು ಈ ಥರದ ಒಂದ್ಸತಿ ಮೀನು ಸಾರು ಮಾಡಿಕೊಡಿ. ನೋಡಿ, ಅವ್ರು ತಿಂದೇ ತಿಂತಾರೆ. ಇದ್ರ ಟೇಸ್ಟ್ ಸೂಪರ್ ಆಗಿರುತ್ತೆ. ಈ ಮಾಮ್ ಮೀನು ಸಾರು ತಿನ್ನೋಷ್ಟೊತ್ತಿಗೆ ಅವ್ರು ಕಳೆದೋಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೀನು ಫ್ರೈ ಹಾಕಿ ನೀವು ಸಾರನ್ನ ಕುದಿಸ್ ನೋಡಿ, ನಿಮಗೆ ನಿಮ್ಗೆ ಅದ್ರ ಟೇಸ್ಟ್ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ಮೀನು ಸಾರು ತಿಂದೇ ಇರೋರಿಗೂ ಕೂಡ ನೀವು ಇದನ್ನು ತಿನ್ನಿಸ್ಬೋದು, ಅಷ್ಟು ಟೇಸ್ಟ್ ಆಗಿರುತ್ತೆ. ಮತ್ತು ನನಗೆ ಕೆವಿನ್ ಅನ್ನೋರು ಕಮೆಂಟ್ ಮಾಡಿದರು, ನೀವು ಮಾಡಿರೋಂಥ ಮದುವೆ ಮನೆ ಶೈಲಿಯ ಗೀ ರೈಸ್ ತುಂಬ ಚೆನ್ನಾಗಿದೆ ಅಂತ. ಕೆವಿನ್, ನಿಮಗೆ ತುಂಬ thanks. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗಾಗಿ ಫ್ರೆಂಡ್ಸ್, ನೀವುಗಳು ಕೂಡ ಅಡುಗೆ ಮಾಡಿಬಿಟ್ಟು ಅದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೀವು ನಮಗೆ ಕಮೆಂಟ್ ಮಾಡೋದು ನಮಗೆ ಸಪೋರ್ಟ್ ಮಾಡ್ದಾಗಿರುತ್ತೆ. ಹಾಗಾಗಿ ನೀವೇನೇ ನಾನು ಅಡುಗೆ ಮಾಡಿದ್ರು ತಿಂಗಳಲ್ಲಿ ಒಂದ್ಸತಿನಾದರೂ ಒಂದ್ಸತಿ ನಾನು ಮಾಡಿರೋ ಅಡುಗೆನ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ.
ಹಾಗಾಗಿ ನಿಮಗೆ ನಿಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿದವರಿಗೆ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಎಲ್ಲರಿಗೂ ನಾನು ತುಂಬ thanks ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಈ ಥರ ಅಡುಗೆ ಮಾಡಿ ನೋಡಿ. ನಿಮಗೆ ಈ ಅಡುಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.